ಹೋಮ್ವರ್ಕ್ ಮಾಡ್ಸೋಣ ಅಂತ ಕೂತ್ಕೊಂಡ್ರೆ ಮಾಡಲ್ಲ ಅಂತ ಕೈ ಗಟ್ಟಿಯಾಗಿ ಹಿಡ್ಕೊಂಬಿಡೋನು.
ಹ್ಮ್.
ಆಮೇಲೆ ನಾನೇನು ಮಾಡೋದಂದರೆ ನಾನೇ ಅವ್ನ ಕೈ ಹಿಡ್ಕೊಂಡು ಹೋಮ್ವರ್ಕ್ ಮಾಡಿ ಬೆಳಗ್ಗೆ ಟೀಚರ್ ಹತ್ರ ಬೈಸ್ಕೊಳ್ಳೋದು, ನೀವೇ ಮಾಡಿದ್ದೀರಾ ರೇವತಿ, ಯಾಕೆ ಈ ಥರ ಕೆಟ್ಟ ಬುದ್ಧಿ ಮಾಡ್ತೀರಾ, ಮಗಂಗೆ ಹಾಳು ಮಾಡ್ತೀರಾ ಅಂತ. ನಾನು ಇನ್ನೇನು ಮಾಡಲಿ, ಅವ್ನು ಮಾಡಲ್ಲ ಹೋಮ್ವರ್ಕು ಅಂತ. ಅವಾಗಲೇ ಶುರು ಆಯಿತು ಅವನಿಗೆ ಇಂಟ್ರೆಸ್ಟ್ ಇಲ್ಲ, ಓದೋದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ.
ಹ್ಮ್.
ನಾನೆಲ್ಲ ನಂದೆಲ್ಲ ಬ್ರೈನೆಲ್ಲ ಯೂಸ್ ಮಾಡಿ ಅವನಿಗೆ ಕಲ್ಸೋಕ್ಕೆ ಗೋಧಿ ಹಿಟ್ಟಲ್ಲಿ ಅಕ್ಷರಗಳು ಮಾಡ್ತಾಯಿದ್ದೆ.
ಓಹ್! ಓಕೆ.
ಅವನಿಗೆ ಮಾಡು ಅನ್ನೋದು ಹಾಗೂ ಹೀಗೂ ಅವನು ಆ ಥರ ಸಿಸ್ಟಮೆಟಿಕ್ಕಾಗಿ ಓದಲಿಲ್ಲ ಅಂದ್ರೂ ನಾಲೆಜ್ ಬೆಳೆಸ್ತಾ ಹೋದೆ ನಾನು.
ಹ್ಮ್, ಹ್ಮ್, ಹ್ಮ್.
ಕಡಲೆಕಾಯಿ ಎಣ್ಸಕ್ಕೆ ಕೊಡೋದು, ಗೋಧಿ ಹಿಟ್ಟು, ಆಮೇಲೆ ಒಂದು ಒಂದೊಂದು ರುಪೀದು ಒಂದು 500 ರೂಪಾಯಿ ಕಾಯಿನ ತೊಳೆದು ಇಟ್ಟಿದ್ದೆ.
ಹ್ಮ್.
ಅವಾಗ ದೊಡ್ಡ ದೊಡ್ಡದು ಬರೋದು ಒಂದೊಂದು ರೂಪಾಯಿ ಕಾಯಿನ.
ಹೌದು. ಹಾ.
ಆ ಕಾಯಿನ ನಾನು ಒಂದೊಂದೇ ಕೌಂಟ್ ಮಾಡಿ ಇದಕ್ಕೆ ಹಾಕು ಅಂತ ಹೇಳೋದು, ಬೌಲ್ಗೆ ಹಾಕು ಅಂತ ಹೇಳೋದು. ನಂಗೆ ಒಂದೊಂದು ಸತಿ ಏನನ್ಸುತ್ತೆ ಅಂತ ಹೇಳಿದ್ರೆ, ನಾನು ಅವನನ್ನು ಸುಮ್ಮನೆ ಹಿಡ್ಕೊಂಡು ಅವನಿಗೆ ಸ್ಕೂಲ್ ಹೋಮ್ವರ್ಕ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಹೊಡೆದು ಗಿಡ್ದು ಮಾಡಿದ್ದಿದ್ರೆ ಇವತ್ತಿನ ದಿನ ಅವ್ನು ಏನಾಗಿದ್ದಾನೋ ಅದು ಆಗ್ತಿರ್ಲಿಲ್ವೇನೋ ಅಂತ ಅನಿಸುತ್ತೆ.
ಹ್ಮ್.